ಡಾಕ್ಟರ್ padekallu ವಿಷ್ಣು ಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ ನಾಲ್ಕನೆಯ ಅವತಾರದಲ್ಲಿ 34ನೆಯ ಪದ್ಯ ಈ ರೀತಿಯಲ್ಲಿದೆ. ವ್ರತಹಾನಿ ಹಿಂಸೆಯೊಂದೀ ಗತಿಗಿಕ್ಕಿದು ದುಳಿದ ನಾಲ್ಕು ಮಾದೊಡೆ ಬಳಿಕೇಂ ಚತುರಂಗ ಬಲ ಸಮೇತಂ ಪ್ರತಿಪಕ್ಷಂ ಶೂರನಾದೊಡೇನಂ ಮಾಡಂ. ವಿಂಗಡಿಸಿ ನೋಡೋಣ. ವ್ರತಹಾನಿ, ವ್ರತಹಾನಿ, ವ್ರತದ ಹಾನಿ, ವ್ರತಹಾನಿ. ಹಿಂಸೆ ಒಂದು ಈ ಗತಿಗೆ ಇಕ್ಕಿದುದು ಉಳಿದ ನಾಲ್ಕುಂ ಆದೊಡೆ ಬಳಿಕ ಏಂ. ಚತುರಂಗ ಬಲ, ಚತುರಂಗ ಬಲ ಸಮೇತಂ ಪ್ರತಿಪಕ್ಷಂ ಶೂರನ್ ಆದೊಡೆ ಏನಂ ಮಾಡಂ. ಇಲ್ಲಿ ಅಕಂಪನ ಮುನಿಗಳು ಚಂಡಕರ್ಮನಿಗೆ ಆತ್ಮದ ಬಗೆಗೆ ಹೇಳಿ, ಧರ್ಮದ ಬಗೆಗೆ ಪರತ್ರೆಯನ್ನು ಬಯಸುವವನು ನಡೆಯಬೇಕಾದಂಥ ರೀತಿ ವಿಧಾನ ಹೇಗೆ ಎಂಬುದಾಗಿ ಹೇಳುತ್ತಾ 5 ವ್ರತಗಳ ಬಗೆಗೆ ಹೇಳ್ತಾ ಇದ್ದಾರೆ. ಆ ವ್ರತದಲ್ಲಿ ಒಂದು ವ್ರತ ಅಹಿಂಸಾ ಎಂಬುದು ಮೊದಲನೆಯ ವ್ರತ. ಆ ವ್ರತದ ಹಾನಿಯಾದರೆ ಏನು ಪರಿಣಾಮ ಆಗ್ತದೆ ಎಂಬುದನ್ನು ಒಂದು ಉದಾಹರಣೆಯ ಮೂಲಕ ಹೇಳ್ತಾ ಇದ್ದಾರೆ. 5 ವ್ರತಗಳು, ಪಂಚಾಣು ವ್ರತಗಳು: ಕೊಲೆಯಾಗದು, ಪುಸಿಯಾಗದು, ಕಳಲಾಗದು, ಪೆರರ ಪೆಂಡಿರೊಳ್ ತನ್ನ ಮನಂ ಸಲಲಾಗದು, ತೀರದುದರ್ಕ ಹಲವರಲಾಗದು. 5 ಪಂಚಾಣು ವ್ರತಗಳು. ಅದರಲ್ಲಿ ಅದನ್ನು ಜೈನ ಧರ್ಮದ ಪರಿಭಾಷೆಯಲ್ಲಿ ಹೇಳುವುದಾದರೆ ಕೊಲೆಯಾಗದು ಎಂಬುದು ಅಹಿಂಸೆ, ಪುಸಿಯಾಗದು ಎಂಬುದು ಸತ್ಯ, ಕಳಲಾಗದು ಎಂಬುದು ಅಸ್ತೇಯ, ಪೆರರ ಪೆಂಡಿರೊಳು ತನ್ನ ಮನಂ ಸಲಲಾಗದು ಎಂಬುದು ಬ್ರಹ್ಮಚರ್ಯ, ತೀರದುದ ಕಲವರಲಾಗದು ಎಂಬುದು ಅಪರಿಗ್ರಹ. ಬ್ರಹ್ಮಚರ್ಯ ಅಂದರೆ ಇಲ್ಲಿ ಸಂಸಾರಿಗಳಾದವರಿಗೆ ಬ್ರಹ್ಮಚರ್ಯ ಅಂದ್ರೇನು? ತನ್ನ ಪತ್ನಿಯನ್ನು ಹೊರತು ಅನ್ಯ ಪತ್ನಿಯನ್ನು, ಅನ್ಯ ಸ್ತ್ರೀಯರನ್ನು ಬಯಸಬಾರದು, ಅದು ಬ್ರಹ್ಮಚರ್ಯ. ಆಮೇಲೆ ಅಪರಿಗ್ರಹ ಅಂದರೆ ಯಾವುದನ್ನು ಪಡೆಯದಿರುವುದು ಅಂತ ಅರ್ಥ. ಆದರೆ ಇಲ್ಲಿ ಯಾವುದು ತನಗೆ ಸಲ್ಲಬೇಕಾದ್ದನ್ನು ಮಾತ್ರ ಪಡೆಯುವುದು, ತನಗೆ ಸಲ್ಲತಕ್ಕದ್ದಲ್ಲ ಎಂಬುದು ಯಾವುದಿದೆಯೋ ಅದನ್ನು ಪಡೆಯದಿರುವುದು, ಅದು ಅಪರಿಗ್ರಹ. ಹಾಗೆ ಈ 5 ವ್ರತಗಳಲ್ಲಿ ಮೊದಲನೆಯದಾದ ಅಹಿಂಸಾ ಎಂಬ ವ್ರತಕ್ಕೆ ಹಾನಿಯಾಯಿತು. ಆ ಕಾರಣದಿಂದ ಯಶೋಧರ ಚಂದ್ರಮತಿಯರು ಅನೇಕ ತಿರ್ಯಗತಿಗಳಲ್ಲಿ ಬಂದು ಸಂಕಲ್ಪ ಹಾನಿ ಆದಂತಹದ್ದು, ಸಂಕಲ್ಪ ಹಿಂಸೆ, ಪೂರ್ತಿ ಹಿಂಸೆ ಅಲ್ಲ ಅದು, ನಿಜವಾದ ಪ್ರಾಣಿಯನ್ನು ಕೊಂದಂತಹ ಹಿಂಸೆ ಅಲ್ಲ, ಹಿಂಸೆಯ ಸಂಕಲ್ಪ ಮಾಡಿ ಹಿಟ್ಟಿನ ಕೋಳಿಯನ್ನು ಕಡಿದುದರಿಂದ ಆದಂತಹ ಹಿಂಸೆ, ಅಂದರೆ ಮಾನಸಿಕವಾದಂತಹ ಹಿಂಸೆ, ಹಿಂಸೆ ಮಾಡಬೇಕು ಎಂಬಂತಹ ಮನಸ್ಸು, ಅದರಿಂದಾಗಿಯೇ ಬೇರೆ ಬೇರೆ ಭವಗಳಲ್ಲಿ ತಿರುಗಿ ಬರುವಂತಹ ಒಂದು ದುರ್ಗತಿ ಉಂಟಾಯಿತು. ಹಾಗಾದರೆ ಐದೂ ವ್ರತಗಳಲ್ಲಿ ಹಾನಿಯಾದರೆ ಏನೇನಾಗಲಿಕ್ಕಿಲ್ಲ. ಆದ್ದರಿಂದ ಈ ಐದೂ ವ್ರತಗಳನ್ನು ಜೀವನದಲ್ಲಿ ಅನುಸರಿಸಬೇಕು ಎಂಬ ಬೋಧನೆಯನ್ನು ಮಾಡ್ತಾ ಇದ್ದಾರೆ. ಅಂದು ಮಾಡಿದ ಕೋಳಿಯನ್ನು ಅಳಿದುದರಿಂದಾಗಿ ಇವತ್ತು ಬಳಲಿ ತಿರಿಯಗತಿಯೊಳ್ ಬೇರೆ ಬೇರೆ ಗತಿಗಳಲ್ಲಿ ಬಳಲಿ ಈಗ ಗೂಡಿನ ಕೋಳಿಗಳಾದರು, ಈಗ ಗೂಡಿನ ಕೋಳಿಗಳಾಗಿದ್ದಾರೆ ಎಂಬ ಮಾತನ್ನು ಅಮಿತಗತಿಗಳು ಹೇಳ್ತಾರೆ. ಈಗ ಈ ಗುರುಗಳು ಹಾಗೆ ಹೇಳ್ತಾ ಇರುವಂತಹ ಸಂದರ್ಭದಲ್ಲಿ ಈತ ಧರ್ಮದ ಬಗೆಗೆ ಇನ್ನಷ್ಟು ಚಿಂತಿಸ್ತಾ ಇದ್ದಾನೆ ಎಂಬರ್ಥ. ವ್ರತಹಾನಿ, ವ್ರತದ ಹಾನಿ. ಈ ಪಂಚಾಣು ವ್ರತಗಳಲ್ಲಿ ಮೊದಲನೆಯದು ಅಹಿಂಸಾ ಎಂಬ ವ್ರತ. ಆ ವ್ರತಕ್ಕೆ ಹಾನಿ ಉಂಟಾಯಿತು. ಆ ಹಾನಿಯಿಂದಾಗಿ ಏನಾಯಿತು? ಅಹಿಂಸೆ ಹೋಯಿತು, ಹಿಂಸೆ ಆಯಿತು. ವ್ರತಹಾನಿ ಹಿಂಸೆ, ವ್ರತದ ಅನುಸರಣೆ ಅಹಿಂಸೆ, ವ್ರತಹಾನಿ ಹಿಂಸೆ, ವ್ರತಹಾನಿ ಹಿಂಸೆ ಒಂದು, ಹಿಂಸೆ ಒಂದು, ಹಿಂಸೆಯೊಂದು, ಹಿಂಸೆಯೊಂದು ಈ ಗತಿಗೆ, ಹಿಂಸೆಯೊಂದು ಈ ಹಿಂಸೆಯೊಂದೀ ಗತಿಗೆ ಇಕ್ಕಿದುದು. ವ್ರತಹಾನಿಯಾಗಿ ನಡೆದಂಥ ಹಿಂಸೆ ಏನಿದೆಯೋ ಆ ಹಿಂಸೆ ಎಂಬ ಒಂದೇ ಒಂದು ವಿಷಯ ಈ ಗತಿಗೆ ಇಕ್ಕಿದುದು, ಈ ಗತಿಗೆ ತಂದೆಸೆಯಿತು, ತಂದು ಹಾಕಿತು ಎಂಬರ್ಥ. ಯಾವ ಗತಿಗೆ? ಹಲವಾರು ಗತಿಗಳಲ್ಲಿ, ಹಲವಾರು ಭವಗಳಲ್ಲಿ ತೊಳಲಿ ಈಗ ಗೂಡಿನ ಕೋಳಿಗಳಾದಂತಹ ಈ ಗತಿಗೆ ಇಕ್ಕಿದುದು. ಇನ್ನೂ ಅವರಿಗೆ ತಿರ್ಯಗತಿಯಿಂದ ಬಿಡುಗಡೆ ಆಗಿಲ್ಲ, ಈ ಗತಿಗೆ ಇಕ್ಕಿದುದು. ಉಳಿದ ನಾಲ್ಕುಂ ಆದೊಡೆ, ಇನ್ನುಳಿದ ನಾಲ್ಕು ಉಂಟಲ್ಲ, ಪಂಚ ಅಹಿಂಸಾ ಎಂಬುದಾಯಿತು. ಆಮೇಲೆ ಅಸ್ಥೇಯ, ಬ್ರಹ್ಮಚರ್ಯ, ಅಪರಿಗ್ರಹ ಮೊದಲಾದಂತಹದ್ದು ಇನ್ನೂ ಇವೆಯಲ್ಲ ಅಣುವ್ರತಗಳು. ಅಸತ್ಯ, ಒಂದು ವೇಳೆ ಅಸತ್ಯವನ್ನು ಹೇಳುವುದು, ಬ್ರಹ್ಮಚರ್ಯವನ್ನು ಬಿಟ್ಬಿಡುವುದು, ಪರಿಗ್ರಹ ಮಾಡುವಂತಹದ್ದು, ಕದ್ದುಕೊಳ್ಳುವಂತಹದ್ದು, ಇವೆಲ್ಲವನ್ನು ಮಾಡಿದರೆ, ಈ ನಾಲ್ಕನ್ನು ಮಾಡಿದರೆ, ಈ ನಾಲ್ಕು ಆದೊಡೆ ಆ ಜೀವಿಯಿಂದ ಈ ನಾಲ್ಕು ವ್ರತಹಾನಿಗಳು ಆದರೆ, ಆದೊಡೆ ಆದರೆ ಬಳಿಕ ಏಂ, ಮತ್ತೇನು, ಮತ್ತೇನು ಅಂತ ಹೇಳಿದರೆ ಪರಿಣಾಮ ಏನು ಎಂಬರ್ಥ. ಮತ್ತೇನು, ಬಳಿಕೆ ಏಂ. ಉದಾಹರಣೆ ಕೊಡ್ತಾನೆ. ಚತುರಂಗ ಬಲ ಸಮೇತಂ, ಚತುರಂಗ ಬಲ ಸಮೇತಂ, ಚತುರಂಗ ಬಲದಿಂದ ಕೂಡಿದಂತಹ, ಚತುರಂಗ ಬಲ ಸಮೇತಂ ಪ್ರತಿಪಕ್ಷಂ, ಒಬ್ಬ ಪ್ರತಿಪಕ್ಷದವನು, ಪ್ರತಿಪಕ್ಷಂ ಅಂದರೆ ಪ್ರತಿಪಕ್ಷದವನು ಎಂಬರ್ಥ ಇಲ್ಲಿ. ಪ್ರತಿಪಕ್ಷನು, ಪ್ರತಿಪಕ್ಷದವನು ಶತ್ರು, ಆತ ಚತುರಂಗ ಬಲ ಸಮೇತನಾಗಿದ್ರೆ, ಆತ ಒಬ್ಬನೇ ಆಗಿದ್ರೆ ಏನು ಮಾಡ್ತಾನೋ, ಚತುರಂಗ ಬಲ ಸಮೇತನೂ ಆಗಿದ್ರೆ ಏನು ಮಾಡಿಯಾನು? ಚತುರಂಗ ಬಲ, ರಥ, ಗಜ, ತುರಗ, ರಥ, ಪದಾತಿ ಅಂತ ಹೇಳ್ತಾರೆ. ಗಜ ಆನೆ, ತುರಗ ಅಶ್ವ, ರಥ ತೇರು, ರಥ ಅಥವಾ ಯುದ್ಧ ರಥ, ಪದಾತಿ ಅಂದರೆ ಕಾಲಾಳು. ಈ ನಾಲ್ಕು ಚತುರಂಗ ಬಲಗಳು ಸೈನ್ಯದಲ್ಲಿ. ಈಗಿನ ಕಾಲದ ಸೈನ್ಯದಲ್ಲಿ ಮೂರು ಬಲಗಳು ಎಂಬುದಾಗಿ ಹೇಳ್ತಾರೆ. ಭೂ ಸೈನ್ಯ, ಜಲ ಸೈನ್ಯ, ವಾಯು ಸೈನ್ಯ ಅಂತ ಮೂರು ಸೈನ್ಯ. ಈಗಿನ ವಿಧಾನ ಬೇರೆ. ಮೊದಲಿನ ಕಾಲದ ಯುದ್ಧ ಅದು ಭೂಯುದ್ಧವೇ ಆಗ್ತಾ ಇದ್ದದ್ದು, ಭೂಮಿಯ ಮೇಲಿನ ಯುದ್ಧ. ಆ ಯುದ್ಧದಲ್ಲಿ ಕುದುರೆಯ ಆನೆಯ ಮೇಲೆ ಕುಳಿತುಕೊಂಡು ಪ್ರತಿಪಕ್ಷಗಳು ಪರಸ್ಪರ ಹೊಡೆದಾಡುವುದು, ಕುದುರೆಯ ಮೇಲೆ ಕುಳಿತುಕೊಂಡು ಹೊಡೆದಾಡುವುದು, ರಥದಲ್ಲಿ ನಿಂತ್ಕೊಂಡು ಹೋರಾಡುವುದು, ಆಮೇಲೆ ನೆಲದ ಮೇಲೆ ನಿಂತ್ಕೊಂಡು ಹೋರಾಡುವಂಥದ್ದು, ಹೀಗೆ ನಾಲ್ಕಿದ್ದುವು. ಚತುರಂಗ ಬಲ ಸಮೇತನಾದಂತಹ ಒಬ್ಬ ಪ್ರತಿಪಕ್ಷದವನು, ಒಬ್ಬ ಶತ್ರುವು ಶೂರನಾದೊಡೆ, ಅವನು ಶೂರನಾಗಿದ್ದಾನೆ, ಪ್ರತಿಪಕ್ಷ ಸ್ವತಃ ಶೂರನಾಗಿದ್ದಾನೆ. ಆ ಶೂರನಾದವನು ಹಾನಿ ಮಾಡುವುದಕ್ಕೆ ಬೇಕಾದಷ್ಟು ಶಕ್ತನಿದ್ದಾನೆ. ಆದರೆ ಆತನ ಜೊತೆಗೆ ನಾಲ್ಕು ಬಲಗಳು ಇವೆ ಅಂತ ಆದರೆ ಏನಂ ಮಾಡಂ, ಏನನ್ನು ಮಾಡಲಿಕ್ಕಿಲ್ಲ, ಏನಂ ಮಾಡಂ, ಏನನ್ನು ಮಾಡನು, ಏನನ್ನು ಮಾಡಲಿಕ್ಕಿಲ್ಲ, ಏನನ್ನು ಮಾಡಲಿಕ್ಕಿಲ್ಲ ಅಂದರೆ ಏನನ್ನೂ ಮಾಡಿಯಾನು, ಏನಂ ಮಾಡಂ, ಏನೇನಂ ಮಾಡುಗುಂ, ಏನೇನೋ ಮಾಡಿಯಾನು ಎಂಬರ್ಥ. ಹಾಗೆ ಮಾಡುಗುಂ ಮಾಡಿಯಾನು. ಹಾಗೆ ಆದ್ದರಿಂದ ಒಂದು ವ್ರತವನ್ನು ಬಿಟ್ಟದ್ದಲ್ಲೇ ಹೀಗಾಯಿತು, ಎಲ್ಲ ವ್ರತಗಳನ್ನು ಬಿಟ್ಟರೆ ಪರಿಣಾಮ ಏನು? ಇನ್ನು ಭವಾವಳಿಯೇ, ಮುಕ್ತಿ ಎಂಬಂತಹದ್ದೇ ಇಲ್ಲ, ಬಿಡುಗಡೆ ಎಂಬಂತಹದ್ದೇ ಇಲ್ಲ. ಇಂತಹ ವಿಚಿತ್ರವಾದಂತಹ ಪರಿಸ್ಥಿತಿ ಉಂಟಾದೀತು. ಜೀವಕ್ಕೆ ಅಧೋಗತಿ ಮಾತ್ರವೇ ಉಂಟಾದೀತು, ಊರ್ಧ್ವಗತಿ ಉಂಟಾಗಲಿಕ್ಕಿಲ್ಲ ಎಂಬುದಾಗಿ ಮುನಿಗಳು ಚಂಡಕರ್ಮನಿಗೆ ವಿವರಿಸಿ ವಿವರಿಸಿ ಧರ್ಮವನ್ನು ಸೂಕ್ಷ್ಮ ರೂಪದಲ್ಲಿ ಹೇಳ್ತಾ ಇದ್ದಾರೆ. ಜನ್ನ ಕೂಡ ಅದನ್ನು ಸರಳವಾದಂತಹ ಭಾಷೆಯಲ್ಲಿ ಒಂದೊಂದಾಗಿ ಸಂಕ್ಷಿಪ್ತವಾಗಿ ಹೇಳುತ್ತಾ ಇದ್ದಾನೆ. ನಮಸ್ಕಾರ.